ನಮ್ಮ ದೇಶದಲ್ಲಿ ಅನೇಕ ಚಹಾ ಪ್ರಿಯರಿದ್ದಾರೆ. ಮುಂಜಾನೆ, ಸಂಜೆ ಅಥವಾ ಮಧ್ಯಾಹ್ನ ಯಾವಾಗಲಾದ್ರೂ ಎಲ್ಲಿಯಾದ್ರೂ ಸರಿ ಚಹಾ ಬೇಕಾ ಅಂದ್ರೆ ಬೇಡ ಎನ್ನುವುದಿಲ್ಲ. ಅನೇಕ ಜನರು ಚಹಾ ಕುಡಿಯದೆ ಒಂದು ದಿನವೂ ಇರಲು ಸಾಧ್ಯವಿಲ್ಲ. ಸಮಯಕ್ಕೆ ಚಹಾ ತೆಗೆದುಕೊಳ್ಳದಿದ್ದರೆ ತಲೆನೋವು ಕೂಡ ಬರುತ್ತದೆ. ಆದರೆ ಪದೇ ಪದೇ tea ಕುಡಿಯುವ ಅಭ್ಯಾಸ ಮಾಡಿಕೊಳ್ಳದಿದ್ದರೆ ಮುಂದೆ ಸಮಸ್ಯೆಯಾಗಲಿದೆ. ಆದಾಗ್ಯೂ ಈ ಲೇಖನದ ಮೂಲಕ ನಾವು ಹಾಲಿನ ಚಹಾದ ಬಗ್ಗೆ ಆಘಾತಕಾರಿ ವಿಷಯವನ್ನು ಹೇಳಲಿದ್ದೇವೆ. ಖಾಲಿ ಹೊಟ್ಟೆಯಲ್ಲಿ ಹಾಲಿನೊಂದಿಗೆ ಮಾಡಿದ ಚಹಾವನ್ನ ಕುಡಿಯುವುದು ತುಂಬಾ ಹಾನಿಕಾರಕ ಎಂದು ಅನೇಕ ಅಧ್ಯಯನಗಳು ಸಾಬೀತುಪಡಿಸಿವೆ. ಇದನ್ನು ಓದಿದ ನಂತರ ಚಹಾ ಪ್ರಿಯರಿಗೆ ಬೇಸರವಾಗುತ್ತದೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಹಾಲಿನ tea ಕುಡಿಯುವುದರಿಂದ ಆಗುವ ಹಾನಿಗಳೇನು ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. tea ಕುಡಿಯುವುದರಿಂದ ಯಕೃತ್ತಿನ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಖಾಲಿ ಹೊಟ್ಟೆಯಲ್ಲಿ ಚಹಾ ಕುಡಿಯುವುದರಿಂದ ಯಕೃತ್ತಿನಲ್ಲಿ ಪಿತ್ತರಸವನ್ನು ಪ್ರಚೋದಿಸುತ್ತದೆ. ಈ ಕಾರಣದಿಂದಾಗಿ ಚಹಾ ಕುಡಿದ ತಕ್ಷಣ ನೀವು ಉತ್ಸುಕರಾಗುತ್ತೀರಿ. ಇದರಿಂದ ನಿಮಗೆ ಅನಾನುಕೂಲವೂ ಆಗಬಹುದು. ಹಾಲಿನ tea ಮತ್ತು ಡಿಕಾಕ್ಷನ್ ಹಸಿವನ್ನ ಕಡಿಮೆ ಮಾಡುತ್ತದೆ. ಹಾಲಿನಲ್ಲಿ ಮಾಡುವ ಚಹಾದಂತೆ black tea ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂದು ಹೇಳಲಾಗುತ್ತದೆ. ಇದರಿಂದ ನಿಮ್ಮ ದೇಹದಲ್ಲಿ ಊತ ಮತ್ತು ಉಬ್ಬುವಿಕೆಯ ಸಮಸ್ಯೆ ಹೆಚ್ಚಾಗುತ್ತದೆ. ಹೆಚ್ಚು black tea ಕುಡಿಯುವುದರಿಂದ ಹಸಿವು ಕಡಿಮೆಯಾಗುತ್ತದೆ. ಹಾಗೆಯೇ ಹಾಲಿನ ಚಹಾಕ್ಕೆ ಡಿಕಾಕ್ಷನ್ ಮತ್ತು ಹಾಲಿನೊಂದಿಗೆ ಬೆರೆಸಿದಾಗ ಎರಡು ಗ್ಯಾಸ್ ಉತ್ಪಾದನೆಯನ್ನು ಹೆಚ್ಚಿಸುತ್ತವೆ. ಚಹಾದಲ್ಲಿರುವ ಟ್ಯಾನಿನ್ಗಳು ಜೀರ್ಣಾಂಗ ವ್ಯವಸ್ಥೆಯನ್ನ ಅಡ್ಡಿಪಡಿಸುತ್ತವೆ. ಇದು ಹೊಟ್ಟೆ ನೋವು ಮತ್ತು ಉಬ್ಬುವುದು ಮುಂತಾದ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಸ್ಟ್ರಾಂಗ್ tea ಕುಡಿಯುವುದು ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸ್ಟ್ರಾಂಗ್ tea ಕುಡಿಯಲು ಇಷ್ಟಪಡುವವರಿಗೆ ಇದು ನಿಜಕ್ಕೂ ಶಾಕಿಂಗ್ ವಿಷಯ. ಯಾಕಂದ್ರೆ ಸ್ಟ್ರಾಂಗ್ tea ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸ್ಟ್ರಾಂಗ್ tea ಕುಡಿಯುವುದರಿಂದ ಹೊಟ್ಟೆಯಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಉತ್ಪತ್ತಿಯಾಗುತ್ತದೆ. ಇದು ಹೊಟ್ಟೆಯ ಹುಣ್ಣು ಮತ್ತು ಹುಣ್ಣುಗಳಿಗೆ ಕಾರಣವಾಗಬಹುದು. ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ನೀಡದಿದ್ದರೆ ಇದು ಹುಣ್ಣುಗಳಿಗೆ ಕಾರಣವಾಗಬಹುದು. ಇದು ದೇಹಕ್ಕೆ ಹೆಚ್ಚು ಹಾನಿಕಾರಕವಾಗಿದೆ. ಈ ಕಾರಣದಿಂದಾಗಿ ನೀವು ಹೆಚ್ಚು ಕಿರಿಕಿರಿ ಮತ್ತು ಅಸಮಾಧಾನಗೊಳ್ಳುತ್ತೀರಿ. ಹಾಲಿನ ಚಹಾದ ಹೆಚ್ಚಿನ ಸೇವನೆಯು ರಕ್ತದೊತ್ತಡದ ಅಸಮತೋಲನಕ್ಕೆ ಕಾರಣವಾಗಬಹುದು. ಹಾಲಿನ ಚಹಾದಲ್ಲಿ ಕೆಫೀನ್ ಜೊತೆಗೆ ಚಹಾದಲ್ಲಿ ಥಿಯೋಫಿಲಿನ್ ಕೂಡ ಇರುತ್ತದೆ. ಪದೇ ಪದೇ tea ಕುಡಿಯುವುದರಿಂದ ದೇಹ ಒಣಗುತ್ತದೆ, ನಿರ್ಜಲೀಕರಣಗೊಳಿಸುತ್ತದೆ. ಇದು ತೀವ್ರ ಮಲಬದ್ಧತೆಗೆ ಕಾರಣವಾಗುತ್ತದೆ. ಹೆಚ್ಚು ಹಾಲು ಚಹಾವನ್ನು ಕುಡಿಯುವುದು ನಿರ್ಜಲೀಕರಣಕ್ಕೆ ಕಾರಣವಾಗಬಹುದು. ಇದು ತಲೆನೋವು ಉಂಟುಮಾಡುತ್ತದೆ. ಆದ್ದರಿಂದ ಹಾಲು ಮತ್ತು ಸಕ್ಕರೆಯೊಂದಿಗೆ ಹೆಚ್ಚು ಚಹಾವನ್ನು ಕುಡಿಯುವುದನ್ನು ತಪ್ಪಿಸಿ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ green tea ಕುಡಿಯುವುದು ಉತ್ತಮ.
ಚಹಾ, ಕಾಫಿಯನ್ನು ಪ್ರತಿದಿನ ನಾವು ತಪ್ಪದೇ ಸೇವನೆ ಮಾಡುತ್ತೇವೆ. ಈ ಪಾನೀಯಗಳನ್ನು ಆರೋಗ್ಯಕರವಾಗಿಸಲು ಸಕ್ಕರೆ ಮತ್ತು ಹಾಲನ್ನು ತ್ಯಜಿಸುವುದು ಅತ್ಯುತ್ತಮ ಮಾರ್ಗವಾಗಿದ್ದು, ಇದು ನಿಮಗೆ black coffee ಮತ್ತು black tea ಮಾರ್ಪಡುತ್ತದೆ. ಪಾನೀಯಗಳಲ್ಲಿ ಯಾವ ಪಾನೀಯಗಳು ಒಂದಕ್ಕಿಂತ ಒಂದು ವಿಭಿನ್ನ ರುಚಿಯನ್ನು ಹೊಂದಿದೆಯಾದರೂ ಇವೆರಡರಲ್ಲಿ ಯಾವುದು ಆರೋಗ್ಯಕರವಾಗಿದೆ ಎಂಬುದನ್ನು ನೋಡೋಣ. Black coffee. ಎಲ್ಲಾ ಫಿಟ್ನೆಸ್ ಉತ್ಸಾಹಿಗಳು ಬ್ಲ್ಯಾಕ್ ಕಾಫಿಯನ್ನು ಹೆಚ್ಚಾಗಿ ಸೇವನೆ ಮಾಡುತ್ತಾರೆ. ಜಿಮ್ಗೆ ಹೋಗುವ ಮುನ್ನ ಒಂದು ಕಪ್ black coffee ಕುಡಿಯುವುದರಿಂದ ನಿಮ್ಮ ಚಯಾಪಚಯ ಕ್ರಿಯೆಗೆ ಉತ್ತೇಜನ ನೀಡಬಹುದು ಎಂದು ಹೇಳಲಾಗುತ್ತದೆ. ಕಾಫಿಯಲ್ಲಿ ಕೆಫಿನ್ ಅಂಶ ಅಧಿಕವಾಗಿರುವ ಕಾರಣ ವ್ಯಾಯಾಮಕ್ಕೆ ಅಗತ್ಯವಾದ ಶಕ್ತಿಯ ಪ್ರಮಾಣವು ನಿಮಗೆ ದೊರೆಯುತ್ತದೆ. ಬ್ಲ್ಯಾಕ್ ಕಾಫಿಯಲ್ಲಿ ವಿವಿಧ ಆಂಟಿ ಆಕ್ಸಿಡೆಂಟುಗಳು, ಮೆಗ್ನೀಷಿಯಂ ಮತ್ತು ಪೊಟ್ಯಾಷಿಯಂಗಳು ಸಮೃದ್ಧವಾಗಿದೆ. ಇಂಟರ್ ನ್ಯಾಷನಲ್ ಜರ್ನಲ್ ಆಫ್ ಎಪಿಡೆಮಿಯಾಲಜಿಯಲ್ಲಿ ಪ್ರಕಟವಾದ ಒಂದು ಅಧ್ಯಯನದ ಪ್ರಕಾರ black coffee ಸೇವಿಸಿದವರಲ್ಲಿ ಬೊಜ್ಜು ಮತ್ತು ಟೈಪ್ 2 ಮಧುಮೇಹದ ಅಪಾಯ ಕಡಿಮೆ ಎಂದು ಕಂಡುಹಿಡಿಯಲಾಗಿದೆ. black tea ಮತ್ತು ಬ್ಲ್ಯಾಕ್ ಕಾಫಿಗಳು ಕೆಫೀನ್ ಅಂಶವನ್ನು ಹೊರತುಪಡಿಸಿ ಒಂದೇ ರೀತಿಯವು, ಆದರೆ ಇದು ಕಪ್ಪು ಚಹಾದಲ್ಲಿ ಕಡಿಮೆ. ಕಪ್ಪು ಟೀಯಲ್ಲಿ ಪರ್ಯಾಪ್ತ ಕೊಬ್ಬು ಇಲ್ಲ ಮತ್ತು ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಯುರೋಪಿಯನ್ ಜರ್ನಲ್ ಆಫ್ ನ್ಯೂಟ್ರಿಷನ್ನಲ್ಲಿ ಪ್ರಕಟವಾದ ಒಂದು ಅಧ್ಯಯನದ ಪ್ರಕಾರ ನಿಯಮಿತವಾಗಿ ಕಪ್ಪು ಚಹಾ ಸೇವಿಸುವವರು ಹೆಚ್ಚುವರಿ ಕಿಲೋಗಳನ್ನು ಕಳೆದುಕೊಂಡಿರುತ್ತಾರೆ. ಎರಡೂ ಪಾನೀಯಗಳು ಆರೋಗ್ಯಕರವಾಗಿವೆ ಮತ್ತು ನೀವು ಹುಡುಕುತ್ತಿರುವ ಪ್ರಯೋಜನಗಳ ಮೇಲೆ ಅವಲಂಬಿತವಾಗಿದೆ. ನೀವು ಬೆಳಗ್ಗೆ ವ್ಯಾಯಾಮ ಮಾಡಿದರೆ ನಿಮ್ಮ ಚಯಾಪಚಯ ಕ್ರಿಯೆಯನ್ನು ಆರಂಭಿಸಲು ಮತ್ತು ಜಿಮ್ನಲ್ಲಿ ಕಾರ್ಯನಿರ್ವಹಿಸಲು ಅಗತ್ಯವಾದ ಶಕ್ತಿಯನ್ನು ನೀಡಲು black coffee ಉತ್ತಮ. ಆದರೆ ನೀವು ಹೆಚ್ಚು ಕೆಫೀನ್ ಸೇವನೆ ಮಾಡಲು ಇಷ್ಟಪಡದಿದ್ದರೆ black tea ಉತ್ತಮ ಆಯ್ಕೆಯಾಗಬಹುದು. ಆತಂಕ ಮತ್ತು ರಕ್ತದೊತ್ತಡ ಸಮಸ್ಯೆಗಳಿಂದ ಬಳಲುತ್ತಿರುವವರು ಬ್ಲ್ಯಾಕ್ ಕಾಫಿಯನ್ನು ದೂರವಿಡಬೇಕು. ರಾತ್ರಿ ಮಲಗುವಾಗ black coffee ಸೇವನೆ ಮಾಡಬಾರದು ಎಂದು ತಜ್ಞರು ಸಲಹೆ ನೀಡುತ್ತಾರೆ. ನಿಮ್ಮ ಆರೋಗ್ಯಕ್ಕೆ ಯಾವುದು ಉತ್ತಮವೋ ಅದನ್ನೇ ಆಯ್ಕೆ ಮಾಡಿ ಸೇವಿಸಿ ಮತ್ತು ಆರೋಗ್ಯದಿಂದಿರಿ. ಚಹಾ. ನಾವು ನಿತ್ಯ ಸೇವಿಸುವ ಆಹಾರದ ಬಗ್ಗೆಯೂ ಸಹ ನಾವು ಎಷ್ಟೇ ಎಚ್ಚರ ವಹಿಸಿದರೂ ಒಂದಲ್ಲ ಒಂದು ಸಮಸ್ಯೆಗೆ ಒಳಗಾಗುತ್ತಲೇ ಇರುತ್ತೇವೆ. ಅದರಲ್ಲೂ ಪ್ಯಾಕ್ ಮಾಡಲಾದ ಆಹಾರ ಎಷ್ಟು ಹಾನಿಯ ಸಂಭವ ಹೆಚ್ಚಿಸುತ್ತವೆ ಎಂಬುದು ನಮಗೆ ತಿಳಿದಿದೆ. ಅದರಲ್ಲೂ ನಾವೇನಾದರೂ ಅವಧಿ ಮುಗಿದಿದ್ದ ಆಹಾರವನ್ನು ಸೇವಿಸಿದರೆ ಏನೆಲ್ಲ ಆಗುತ್ತೆ ಗೊತ್ತಾ? ಹೌದು, ಕೆಲವೊಮ್ಮೆ ನಾವು ಅವಧಿ ಮುಗಿದಿರುವ ಆಹಾರವನ್ನು ನಮ್ಮ ಅರಿವಿಲ್ಲದೆ ಸೇವಿಸುತ್ತೇವೆ. ಅಂಗಡಿಯಿಂದ ಖರೀದಿಸಿದ ಬಳಿಕ ಅದರ ಬಳಕೆಯ ಕೊನೆಯ ದಿನಾಂಕ ನೋಡದೆ ಅದನ್ನು ಸೇವಿಸುವುದುಂಟು. ಹೀಗೆ ಮಾಡುವುದರಿಂದ ಏನಾಗಲಿದೆ? ನಮ್ಮ ದೇಹದ ಮೇಲೆ ಈ ಅವಧಿ ಮುಗಿದ ಆಹಾರ ಯಾವ ರೀತಿ ಹಾನಿ ಮಾಡಲಿದೆ ಎಂದು ತಿಳಿದುಕೊಳ್ಳೋಣ.
ಅವಧಿ ಮೀರಿದ ಆಹಾರಗಳು ಬ್ಯಾಕ್ಟೀರಿಯಾದ ಬೆಳವಣಿಗೆ, ಅಚ್ಚು ಅಥವಾ ರಾಸಾಯನಿಕ ಬದಲಾವಣೆಗಳಿಂದ ಕೂಡಿರುತ್ತವೆ. ಅದರಲ್ಲೂ ಡೈರಿ ಪ್ರಾಡಕ್ಟ್ಗಳು ಬಹುಬೇಗ ಕೆಡುವುದಲ್ಲದೆ ಹಲವು ರೀತಿಯ ಆರೋಗ್ಯ ಸಮಸ್ಯೆಗೂ ಕಾರಣವಾಗುತ್ತವೆ. ನೀವು ಎಂದಾದರೂ ತಪ್ಪಾಗಿ ಅವಧಿ ಮುಗಿದ ಯಾವುದೇ ಹಣ್ಣು, ತರಕಾರಿ, ಕಾಂಡಿಮೆಂಟ್, ಬ್ರೆಡ್ ಅನ್ನು ಸೇವಿಸಿದ್ದೀರಾ? ಈ ಆಹಾರ ವಿಷ ಅಥವಾ ಅಜೀರ್ಣದ ಕಾರಣದಿಂದಾಗಿ ಅನೇಕ ಜನರು ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. ಅನೇಕ ಬಾರಿ ಉತ್ತಮ ಬಳಕೆಯ ದಿನಾಂಕ, ಮಾರಾಟದ ದಿನಾಂಕ, ಬಳಕೆಯ ದಿನಾಂಕ ಅಥವಾ ಫ್ರಿಜ್ ಬೈ ದಿನಾಂಕ ಅಂತ್ಯಗೊಂಡ ಬಳಿಕ ಆಹಾರ ಸೇವನೆ ಗಂಭೀರ ಸ್ವರೂಪದ ಅನಾರೋಗ್ಯ ಸಮಸ್ಯೆಗೆ ಕಾರಣವಾಗಲಿದೆ. US Food and Drug Administration ಪ್ರಕಾರ ಹಲವು ಬಾರಿ ಆಹಾರಗಳ ಮೇಲೆ ಪಟ್ಟಿ ಮಾಡಲಾದ ದಿನಾಂಕಗಳು ಗುಣಮಟ್ಟವನ್ನು ಉಲ್ಲೇಖಿಸುತ್ತವೆ ಮತ್ತು ಸುರಕ್ಷತೆಯ ಬಗ್ಗೆ ಅಲ್ಲ. ಆದ್ದರಿಂದ ನೀವು ಅವುಗಳನ್ನು ಸೇವಿಸಿದರೆ ಕೆಲವು ಆಹಾರಗಳು ನಿಮಗೆ ಹಾನಿಯಾಗುವುದಿಲ್ಲ. ಆದಾಗ್ಯೂ ಸಮಯ ಕಳೆದಂತೆ ಅವು ಹಳಸಿದ ರುಚಿ ಅಥವಾ ಪರಿಮಳವನ್ನು ಕಳೆದುಕೊಳ್ಳಬಹುದು. US Food and Drug Administration ಪ್ರಕಾರ ಹಲವು ಬಾರಿ ಆಹಾರಗಳ ಮೇಲೆ ಪಟ್ಟಿ ಮಾಡಲಾದ ದಿನಾಂಕಗಳು ಗುಣಮಟ್ಟವನ್ನು ಉಲ್ಲೇಖಿಸುತ್ತವೆ ಮತ್ತು ಸುರಕ್ಷತೆಯ ಬಗ್ಗೆ ಅಲ್ಲ. ಆದ್ದರಿಂದ ನೀವು ಅವುಗಳನ್ನು ಸೇವಿಸಿದರೆ ಕೆಲವು ಆಹಾರಗಳು ನಿಮಗೆ ಹಾನಿಯಾಗುವುದಿಲ್ಲ. ಆದಾಗ್ಯೂ ಸಮಯ ಕಳೆದಂತೆ ಅವು ಹಳಸಿದ ರುಚಿ ಅಥವಾ ಪರಿಮಳವನ್ನು ಕಳೆದುಕೊಳ್ಳಬಹುದು. ಅಲ್ಲದೆ ಪ್ಯಾಕ್ ಮಾಡಲಾದ ಸರಕುಗಳಾದ ಚಿಪ್ಸ್, ಕ್ರಿಸ್ಪ್ಸ್ ಮತ್ತು ಕೆಲವು ಒಣ ತಿಂಡಿಗಳು ಮುಕ್ತಾಯ ದಿನಾಂಕದ ನಂತರ ಸೇವಿಸಿದರೆ ಕಡಿಮೆ ಅಪಾಯವನ್ನು ಉಂಟುಮಾಡಬಹುದು. ಡೈರಿ ಉತ್ಪನ್ನಗಳು ಅಥವಾ ಮಾಂಸದಂತಹ ಆಹಾರಗಳು ತುಲನಾತ್ಮಕವಾಗಿ ತ್ವರಿತವಾಗಿ ಅಪಾಯಕಾರಿಯಾಗಬಹುದು ಎಂಬುದನ್ನು ಗಮನಿಸುವುದು ಮುಖ್ಯವಾಗಿದೆ. ಅವಧಿ ಮೀರಿದ ಆಹಾರವು ಹಾನಿಯನ್ನುಂಟು ಮಾಡುತ್ತದೆಯೇ ಎಂದು ಕಂಡುಹಿಡಿಯುವುದು ಹೇಗೆ? ಅಧ್ಯಯನಗಳ ಪ್ರಕಾರ ಅವಧಿ ಮೀರಿದ ಆಹಾರವನ್ನು ಸೇವಿಸುವುದರಿಂದ ನಿಮಗೆ ಹಾನಿಯಾಗುತ್ತದೆಯೇ ಎಂದು ನಿರ್ಧರಿಸಲು ಉತ್ತಮ ಮಾರ್ಗವೆಂದರೆ ಅದರ ಬಣ್ಣ ಬದಲಾಗುವುದು ಇಲ್ಲವೇ ವಿಚಿತ್ರವಾದ ವಾಸನೆ ಹೊಂದಿರುವುದು. ಇನ್ನು ಪ್ಯಾಕ್ ಮಾಡಲಾದ ವಸ್ತುವಿನಲ್ಲಿ ಬಳಕೆಗೆ ಯೋಗ್ಯವಾದ ಕೊನೆಯ ದಿನಾಂಕ ಮುದ್ರಣಗೊಂಡಿರುತ್ತದೆ. ಹೀಗಾಗಿ ಅವಧಿ ಮುಗಿದ ವಸ್ತುಗಳ ಖರೀದಿ ಮತ್ತು ಸೇವನೆ ಉತ್ತಮವಲ್ಲ. ಆಹಾರದಿಂದ ಹರಡುವ ಕಾಯಿಲೆ, ಇದನ್ನು ಆಹಾರ ವಿಷ ಎಂದು ಕರೆಯುತ್ತಾರೆ. ಇದು ಕಲುಷಿತ, ಹಾಳಾದ ಅಥವಾ ವಿಷಕಾರಿ ಆಹಾರವನ್ನು ತಿನ್ನುವ ಪರಿಣಾಮವಾಗಿದೆ. ಫುಡ್ ಪಾಯ್ಸನ್ ಆಗುವ ಸಾಮಾನ್ಯ ಲಕ್ಷಣಗಳೆಂದರೆ ವಾಕರಿಕೆ, ವಾಂತಿ ಮತ್ತು ಅತಿಸಾರ. ಇದು ದೈಹಿಕವಾಗಿ ತೊಂದರೆಯನ್ನುಂಟು ಮಾಡಬಹುದಾದರೂ ಫುಡ್ ಪಾಯ್ಸನ್ನಿಂದ ದೈನಂದಿನ ಆರೋಗ್ಯ ಏರುಪೇರಾಗುತ್ತದೆ. Centers for Disease Control and Prevention ಪ್ರಕಾರ ಪ್ರಪಂಚದಾದ್ಯಂತ ಲಕ್ಷಾಂತರ ಜನರು ಫುಡ್ ಪಾಯ್ಸನ್ ಕಾರಣದಿಂದ ವಾರ್ಷಿಕವಾಗಿ ಆಸ್ಪತ್ರೆಗೆ ದಾಖಲಾಗುತ್ತಾರೆ. ಹೆಚ್ಚಿನ ಆಹಾರ ವಿಷದ ಪ್ರಕರಣಗಳು ಮೂರು ಪ್ರಮುಖ ಕಾರಣಗಳಲ್ಲಿ ಒಂದನ್ನು ಪತ್ತೆಹಚ್ಚಬಹುದು ಎಂದು ವೈದ್ಯರು ಹೇಳುತ್ತಾರೆ: ಬ್ಯಾಕ್ಟೀರಿಯಾ, ಪರಾವಲಂಬಿಗಳು ಅಥವಾ ವೈರಸ್ಗಳು. ಈ ರೋಗಕಾರಕಗಳು ಮನುಷ್ಯರು ಸೇವಿಸುವ ಬಹುತೇಕ ಎಲ್ಲಾ ಆಹಾರಗಳಲ್ಲಿ ಕಂಡುಬರುತ್ತವೆ ಮತ್ತು ನೀವು ಅವಧಿ ಮೀರಿದ ಆಹಾರವನ್ನು ಸೇವಿಸಿದರೆ ನೀವು ಅನಾರೋಗ್ಯಕ್ಕೆ ಒಳಗಾಗುತ್ತೀರಿ. ಮಾಂಸ, ಮೊಟ್ಟೆ ಮತ್ತು ಡೈರಿ ಉತ್ಪನ್ನಗಳು ತುಂಬಾ ಬಳಕೆಗೆ ಹೆಚ್ಚು ದಿನ ಉಳಿಯುವುದಿಲ್ಲ. ನಾವು ನಿತ್ಯ ಸೇವಿಸುವ ಆಹಾರದ ಬಗ್ಗೆ.